ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಈಗ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಚಿನ್ನದ ಗಣಿ ಅಂತ ಹೆಸರಾಗಿರುವ ಕೋಲಾರ್ಗೆ ಹೋಗಿ ಬಂದ್ವಿ. ಇವತ್ತು ನಮ್ಮ ಮಧುಗಿರಿಗೆ ಹೋಗ್ತಾ ಇದ್ದೀವಿ. ಹಾಗೆ ವ್ಲಾಗ್ ಸಹ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹಾಗೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹಾಗೆ ಇವತ್ತು ಮಹತ್ ಬರಲ್ಲ, ಸ್ಕೂಲ್ ಇರೋದ್ರಿಂದ, ಮತ್ತು ನಾಳೆಯಿಂದ ಅವ್ನಿಗೆ ಎಕ್ಸಾಮ್ ಇದೆ, ಬರಲ್ಲ ಅಂತ ಹೇಳ್ತಿದ್ದೇನೆ. ನನ್ನ ಫ್ರೆಂಡು ಕರ್ಕೊಂಡು ಬರ್ತಾಳೆ. ಇವನು ಸ್ಕೂಲ್ಗೆ ಹೋಗಿ ಬರೋ ಅಷ್ಟರಲ್ಲಿ ನಾವು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಂಗಾಗಿ ಇವನು ಇವತ್ತು ಬರ್ತಾ ಇಲ್ಲ. ನಾನು, ಪ್ರತೀಕು, ನಮ್ಮ ಮನೆಯವ್ರು ಮಾತ್ರ ಹೋಗ್ತಾ ಇದೀವಿ. ಬನ್ನಿ, ಇವತ್ತಿನ ವ್ಲಾಗು ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹಾಗೆ ಲಾಸ್ಟ್ ವಿಡಿಯೋದಲ್ಲಂತೂ ತುಂಬ ಜನ ತುಂಬ ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದೀರಾ. ಅದೆಲ್ಲ ಏನು ಮಾಡೋಕ್ಕಾಗಲ್ಲ. ಪಬ್ಲಿಕ್ಕಲ್ಲಿ ಒಂದು ಏನಾದರೂ ಟಾಪಿಕ್ ಬಂದಿದೆ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂದರೆ ಮಾತಾಡಲೇಬೇಕಾಗುತ್ತೆ, ಸ್ಟ್ಯಾಂಡ್ ತಗೊಳ್ಳೇಬೇಕಾಗುತ್ತೆ. ಅದೆಲ್ಲ ಕಾಮನ್ನು. ನಮ್ಮ ಹಳ್ಳಿ ಕಡೆ ಏನಪ್ಪ ಅಂತಂದರೆ ಭಯ ಬೀಳ್ತಾರೆ. ನಾವು ತಮ್ಲೈನು ಹಾಕ್ಲೇಬೇಕಾಗುತ್ತೆ. ಆ ಥರ ಏನು ಮಾಡೋಕ್ಕಾಗಲ್ಲ. ತಮ್ಲೈನ್ ಸುಮಾರು ಜನ ತಮ್ಲೈನ್ ನೋಡಿಬಿಟ್ಟು ವೀಡಿಯೋ ನೋಡ್ದಂಗೆ ಮೆಸೇಜ್ ಮಾಡ್ತೀರಾ. ಅದರಲ್ಲೂ ನನಗೆ ಫೇಸ್ಬುಕ್ಕಲ್ಲಂತೂ ಸುಮಾರು ಮೆಸೇಜ್ಗಳು ಬರ್ತವೆ. ವೀಡಿಯೋ ನೋಡೋದಿಲ್ಲ, ಬರೀ ತಮ್ಲೈನ್ ನೋಡಿಬಿಟ್ಟು ಏನಾಯಿತು ಮಾ, ಯಾಕಾಯಿತು, ಏಕೆ ಹಿಂಗಾಯಿತು, ನೀನು ಅವ್ರ ಮನೆಗೆ ಹೋಗ್ಬೇಡ, ಅವ್ರ ಬಾಗಿಲು ತುಳಿಬೇಡ, ನಮ್ಮ ಮನೆಗೆ ಬಾ ಉಮಾ, ನಮ್ಮ ಮನೆಗೆ ಬಂದು ಹೋಗು ಅಂತೇಳಿ ಸುಮಾರು ಜನ ಮಾಡ್ತೀರಾ. ಆದರೆ ವೀಡಿಯೋ ನೋಡಿರಲ್ಲ, ತಮ್ಲೈನಲ್ಲಿ ಏನು ಇರೋದಿಲ್ಲ. ನಾವು ಒಂದು ಟಾಪಿಕ್ ಬಗ್ಗೆ ಏನಾದರೂ ಮಾತಾಡಿರ್ತೀವಿ ಸೆಂಟ್ರಲ್ಲಿ, ಅದನ್ನು ತಮ್ಲೈನ್ಗೆ ಹಾಕಿರ್ತೀವಿ. ವಿಡಿಯೋ ನೋಡಿದರೆ ನಿಮಗೆ ಪೂರ್ತಿ ವಿಡಿಯೋ ನೋಡಿದರೆ ಅದು ಅರ್ಥ ಆಗುತ್ತೆ ಏನು ಹೇಳಿದ್ದಾರೆ ವಿಡಿಯೋದಲ್ಲಿ ಅಂತೇಳ್ಬಿಟ್ಟು. ವಿಡಿಯೋ ನೋಡೇ ಇರೋದಿಲ್ಲ, ತಮ್ಲೈನ್ ನೋಡಿಬಿಟ್ಟು ಸುಮಾರು ಜನ ಕಮೆಂಟ್ಗಳು ಸಹ ಮಾಡ್ತೀರಾ. ಹಾಗೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತೀರಾ. ಅದು ಯಾರಿಗೂ ಅರ್ಥ ಆಗಲ್ಲ, ನಿಮಗೂ ಅರ್ಥ ಆಗಲ್ಲ, ನಮಗೆ ನೀವು ಕಮೆಂಟ್ ಮಾಡೋದು ನೋಡಿದರೆ ನಮಗೂ ಅರ್ಥ ಆಗಲ್ಲ, ಯಾಕೆ ಇವರು ನಾನೊಂದು ಹೇಳಿದರೆ ಇವರು ಒಂದು ಹಾಕಿದಾರಲ್ಲಪ್ಪ ಅನಿಸುತ್ತೆ. ಈ ಥರ ಇರುತ್ತೆ ಫ್ರೆಂಡ್ಸ್. ನೋಡಿಕೊಂಡು ವೀಡಿಯೋ ನೋಡಿ ಕಮೆಂಟು ಹಾಗೆ ಮೆಸೇಜ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಈಗಾದರೆ ಬೆಳಿಗ್ಗೆ ತಿಂಡಿಗೆ ಬಂದುಬಿಟ್ಟು ಪುಳಿಯೋಗರೆ ಮಾಡಿದ್ದೆ. ನನಗೆ ಪಪ್ಪಾಯಿ ತೊಗೊಂಡಿದ್ದೀನಿ, ನಾನೇನು ಪುಳಿಯೋಗರೆ ತೊಗೊಳಕ್ಕೆ ಹೋಗಲ್ಲ, ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ, ಬಸ್ಸಲ್ಲಿ ಏನಾದರೂ ತಿನ್ನೋಣ ಅಂತೇಳ್ಬಿಟ್ಟು. ಹಾಗೆ ಪ್ರತೀಕಕ್ಕೆ ಸಹ ಸ್ವಲ್ಪ ಪುಳಿಯೋಗರೆ ತೊಗೊಂಡಿದ್ದೀನಿ, ಅವನು ಬೆಳಿಗ್ಗೆನೇ ತಿನ್ನೋದಿಲ್ಲ. ಹಾಗಾಗಿ ಈಗ ಪ್ರತೀಕನಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಮಹತ್ ಸಹ ಸ್ಕೂಲ್ಗೆ ರೆಡಿ ಆಗಿದ್ದಾನೆ. ಮಹತ್ತು ನಾವು ಬರೋ ರೋಡಲ್ಲೇ ಮಹತ್ ಅವ್ರ ಸ್ಕೂಲು ಇರೋದು, ಹಂಗಾಗಿ ನಮಗೆ ಸ್ವಲ್ಪ ಈಸಿನೇ ಆಯಿತು ಅಂತಲೇ ಹೇಳ್ಬೋದು. ಮಹತ್ತನ ಸ್ಕೂಲಿಗೆ ಬಿಟ್ಬಿಟ್ಟು ಮೆಟ್ರೋದಾಗ ಹೋಗ್ತಾ ಇದ್ದೀವಿ, ಜಾಲಹಳ್ಳಿ ಕ್ರಾಸ್ಗೆ ಹೋಗಿ ಹೋಗೋಣ ಅಂತ. ಯಾಕಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ನಾವು ಮೆಜೆಸ್ಟಿಕ್ಕಿಗೆ ಹೋಗಿ ಬರೋದಕ್ಕಾಗಲ್ಲ, ಹಂಗಾಗಿ ಮೆಟ್ರೋಕ್ಕೆ ಬಂದ್ವಿ. ಮೆಟ್ರೋನೂ ಅಷ್ಟೇ ಕೊಂಕಣ ಸುತ್ತಿ ಮೈಲಾರ್ಗೆ ಹೋದಂಗೆ ಆಗುತ್ತೆ. ಈಗ ನಾವು ಇಲ್ಲಿ ಹತ್ತಿದ್ರೆ ಮತ್ತೆ ಮೆಜೆಸ್ಟಿಕ್ಕಲ್ಲಿ ಇಳಿದು ಅಲ್ಲಿ ಚೇಂಜ್ ಮಾಡಿಕೊಂಡು ಮತ್ತೆ ಜಾಲಹಳ್ಳಿ ಕ್ರಾಸ್ಗೆ ಇನ್ನೊಂದು ಮೆಟ್ರೋ ಹತ್ತಬೇಕಾಗುತ್ತೆ. ಆದರೂ ಇದು ಸ್ವಲ್ಪ ಲೇಟೇ ಆಗುತ್ತೆ, ಮತ್ತು ಟ್ರಾಫಿಕ್ ಜಾಸ್ತಿ ಇರುತ್ತಲ್ವ, ಇದೇ ಬೆಸ್ಟು ಅನ್ನಿಸ್ತು. ಹಂಗಾಗಿ ಮೆಟ್ರೋಕ್ಕೆ ಬಂದ್ವಿ. ಮೆಟ್ರೋ ಈಗಂತೂ ತುಂಬ ರೇಟ್ ಜಾಸ್ತಿ ಮಾಡಿದ್ದಾರೆ. 90 ರೂಪಾಯಿನೋ ತೊಗೊಂಡ್ರು ಟಿಕೆಟು, ಮುಂಚೆ 60 ರೂಪಾಯಿ ಇತ್ತು. ಈಗ ಬಂದ್ವಿ. ಜಾಲಹಳ್ಳಿ ಕ್ರಾಸಲ್ಲಿ ಇಳ್ಕೊಂಡ್ಬಿಟ್ಟು ಊರ್ಡಿಗೆರೆಗೆ ಬಂದ್ವಿ. ನಾನು ಹೇಳೋದೇ ಮರ್ತೋದೆ, ಮಧುಗಿರಿ ಹತ್ರ ಆಂಧ್ರಾಳ್ ಅನ್ನೋ ಊರವ್ರದ್ದು ಊರ್ಡಿಗೆರೆ ಬೈಲಾಂಜನೇಯ ಸ್ವಾಮಿಗೆ ಪೂಜೆ ಮಾಡಿಸ್ತಾರೆ. ನಾನು ಫಸ್ಟು ಮಧುಗಿರಿ ಅಂತೇಳಿದೆ, ಮಧುಗಿರಿಗೆಲ್ಲ ಹೋಗಿದ್ದು ಊರ್ಡಿಗೆರೆಗೆ. ಊರ್ಡಿಗೆರೆ ಹತ್ರ ಬೈಲಾಂಜನೇಯ ದೇವಸ್ಥಾನ ಇದು. ನನಗೆ ಶಾಕು, ಈ ದೇವಸ್ಥಾನಕ್ಕೆ ಯಾಕಪ್ಪ ಶಾಕ್ ಆಯಿತು ಅಂದರೆ, ಆಂಜನೇಯ ಸ್ವಾಮಿ ಇದು. ಆಂಜನೇಯ ಸ್ವಾಮಿಗೆ ನಾನ್ ವೆಜ್ ಊಟ ನಾನು ಎಲ್ಲೂ ಕೇಳಿರಲಿಲ್ಲ. ಅದರಲ್ಲೂ ನಮ್ಮೂರ ಕಡೆ ನಮ್ಮ ಮಧುಗಿರಿಯರು ಆಂಜನೇಯಗೆ ನಾನ್ ವೆಜ್ ಊಟನಾ ಅಂತ ಅನಿಸ್ಬಿಡ್ತು. ನಮ್ಮ ಮನೆಯವರು ಹೇಳಿದರು ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ಅಂತೆ ಅಂತ. ನಾನು ಲೊಕೇಶನ್ನು ಕಳಿಸಿದ್ರಲ್ವ, ಅದನ್ನು ನೋಡಿ ನಾವು ಲೊಕೇಶನಲ್ಲಿ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದಿರುತ್ತೆ, ಬೇರೆ ದೇವಸ್ಥಾನ ಇರ್ಬೋದಾ ಅಂತ ಹೇಳು ಅಂತೇಳ್ಬಿಟ್ಟು ನಮಗೆ ಡೌಟಲ್ಲೇ ಬಂದ್ವಿ. ಬೇರೆ ದೇವಸ್ಥಾನ ಅಂತ ಅಂದರೆ ನಮ್ಮ ಕಡೆ ಈಗ ಮೂಡಿಗೆರೆ, ಮಧುಗಿರಿ, ಪಾವಗಡ ಎಲ್ಲ ಒಂದೇ ರೂಟೇ ಅಲ್ವಾ. ನಾನ್ ವೆಜ್ಜು ನಮ್ಮ ಆಂಜನೇಯಗೆ ಅಂದರೆ ನಾನ್ ವೆಜ್ಜು ಅಂದರೆ ಆಗೋದೇ ಇಲ್ಲ ನಮ್ಮ ಸೈಡ್ ಇರೋ ಆಂಜನೇಯಗೆ. ಅದರಲ್ಲೂ ಶನಿವಾರ ಅಂದರೆ ನಾವು ಕಟ್ಟುನಿಟ್ಟಾಗಿ ಮಾಡ್ತೀವಿ, ಒಂದು ಮಶ್ರೂಮ್ ಸಹ ತಿನ್ನಲ್ಲ ಶನಿವಾರ ಬಂತು ಅಂದರೆ. ಅದರಲ್ಲೂ ನಾನ್ ವೆಜ್ ಊಟ, ಅದರಲ್ಲೂ ನಮ್ಮೂರು ಸೈಡ್ನವ್ರು ಹೆಂಗಪ್ಪ ಅಂತ. ಇಲ್ಲಿ ಬಂದರೆ ಲೊಕೇಶನ್ನಲ್ಲಿರೋದು ಅದೇ ದೇವಸ್ಥಾನ, ಅಡುಗೆ ನಾನ್ ವೆಜ್ ಊಟ ಮಾಡಿಸ್ತಾ ಇರೋದು ಅದೇ ದೇವ್ರಿಗೇ. ನನಗೆ ಒಂಥರ ಶಾಕು, ಏನಪ್ಪ ಹಿಂಗೆ ಅಂತ. ನಾನು ಎಲ್ಲೋ ಚಿಕ್ಕಮಂಗ್ಳೂರು ಸೈಡು ಕೇಳಿದ್ದೆ ಆಂಜನೇಯಗೆ ನಾನ್ ವೆಜ್ ಊಟ ಎಡೆ ಹಾಕ್ತಾರೆ ಅಂತೇಳ್ಬಿಟ್ಟು. ಆದರೆ ನೋಡಿದ್ದು, ಕಣ್ಣಾರೆ ಕಂಡಿದ್ದು ನಮ್ಮ ಊರ್ಡಿಗೆರೆ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ನೋಡಿ, ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ, ಒಂದೇ ಕಡೆ ಊರವರಾಗಿ ನೋಡಿ ಈ ಥರ ನಾನ್ ವೆಜ್ ಊಟನೇ ಇರುತ್ತೆ ಆಂಜನೇಯ ದೇವಸ್ಥಾನಕ್ಕೆ ಅಂತ ಕೇಳಿದ್ದು, ಕಣ್ಣಾರೆ ಕಂಡಿದ್ದು ಇಲ್ಲೇ. ಏನು ಮಾಡೋಕ್ಕಾಗಲ್ಲ, ಹಳೆ ಸಂಪ್ರದಾಯಗಳು ಇರ್ತವೆ, ಅದನ್ನ ಚೇಂಜ್ ಮಾಡೋಕ್ಕೆ ಈಗಿನ ಕಾಲದಲ್ಲೂ ಸಾಧ್ಯ ಆಗಲ್ಲ ಅದು. ಈಗ ನೋಡಿ ಆಂಜನೇಯ ಸ್ವಾಮಿಗೆ ಎಲ್ಲ ಮಾಡಿಬಿಟ್ಟು ಎಡೆಗೆ ಪೂಜೆಗೆ ಸಹ ರೆಡಿ ಮಾಡಿದ್ದಾರೆ, ಎಲ್ಲ ಬೌಲಲ್ಲಿ ಹಾಕಿಟ್ಟಿದ್ದಾರೆ. ನಾನ್ ವೆಜ್ ಏನು ಮಾಡಿದ್ದಾರೆ ಅದೆಲ್ಲ ಇಟ್ಟಿದ್ದಾರೆ. ಈಗ ಮುದ್ದೆ ಮಾಡ್ತಾ ಇದ್ದಾರಲ್ವ, ಮುದ್ದೆ ಸಹ ಎಡೆಗೆ ಹಾಕ್ತಾರೆ. ಹಂಗಾಗಿ ಮುದ್ದೆ ಮಾಡೋ ಹತ್ರ ಜೋಡಿಸಿ ಇಟ್ಟಿದ್ದಾರೆ. ನನಗೆ ಈಗಲೂ ನಂಬಕ್ಕಾಗ್ತಾಯಿಲ್ಲ, ಅಯ್ಯೋ ಬೇರೆ ಯಾವುದಾದ್ರೂ ದೇವ್ರಿಗೆ ಎಡೆ ಇಡ್ತಾರ ತೇಳು ಅಂತಲೇ ಅನ್ನಿಸ್ತೈತೆ. ಇವರು ಹೇಳ್ತಾಯಿದ್ರು ನನಗೆ, ಕೇಳ್ತಾಯಿದ್ದೆ ಅದು ಹೆಂಗಮ್ಮ ಆಂಜನೇಯಂಗೆ ಎಡೆ ಹಾಕ್ತಾರೆ ಅಂತ ಕೇಳ್ತಾಯಿದ್ದೆ. ಅದ್ರ ಬಗ್ಗೆ ಹೇಳ್ತಾಯಿದ್ರು. ತುಂಬ ಸೌಂಡಿತ್ತು, ಹಾಗಾಗಿ ಅದನ್ನ ವಾಯ್ಸು ಮ್ಯೂಟು ಮಾಡಬೇಕಾಗಿತ್ತು. ಮ್ಯೂಟ್ ಮಾಡಿದೆ, ವಾಯ್ಸ್ ಕೊಡ್ತಾಯಿದ್ದೀನಿ. ಇವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಇಲ್ಲಮ್ಮ ಅವಾಗಿನ ಕಾಲದಿಂದನೂ ನಾನ್ ವೆಜ್ಜೇ ಮಾಡಿಸೋದು, ತಿಂದೇ ಇರೋರು ಇರ್ತಾರಲ್ವ ಅವ್ರ ಮನೆಗಳಲ್ಲಿ, ಅಂಥವ್ರು ಮಾತ್ರ ಸ್ವೀಟ್ ಮಾಡಿಸ್ತಾರೆ, ಇಲ್ಲೆಲ್ಲ ನಾನ್ ವೆಜ್ ಊಟನೇ ಮಾಡಿಸೋದು ಅಂತೇಳಿದರು. ಹಾಗೆ ನಮ್ಮ ಮನೆಯವ್ರ ಫ್ರೆಂಡುಗಳಂತೂ ತುಂಬ ಜನ ಬಂದಿದ್ದರು. ನಮ್ಮ ಮನೆಯವರು ಬ್ಯಾಚುಲರ್ಸ್ ಆಗಿರಬೇಕಾದ್ರೆ ಆಂಧ್ರಾಳ ಅವ್ರ ಜೊತೆನೇ ಇದ್ದಿದ್ದು, ಹಂಗಾಗಿ ಸಿಕ್ಕಾಪಟ್ಟೆ ಅವ್ರ ಫ್ರೆಂಡುಗಳೆಲ್ಲ ಬಂದಿದ್ದರು. ಎಲ್ಲರೂ ಮಾತಾಡ್ಸಿದ್ವಿ, ಇನ್ನೂ ಸ್ವಲ್ಪ ಜನನ ಮಾತಾಡ್ಸೋಕ್ಕೆ ಆಗಲಿಲ್ಲ. ಈಗ ನೋಡಿ, ಇದೇ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ. ನನಗಂತೂ ಈಗಲೂ ನನಗೆ ವಿಡಿಯೋ ಎಡಿಟ್ ಮಾಡಬೇಕಾದ್ರೂ ಸಹ ನಂಬೋಕ್ಕೆ ಆಗ್ತಾಯಿಲ್ಲ. ಅದರಲ್ಲೂ ನಾವು ಆಂಜನೇಯ ಪರಮ ಭಕ್ತೆ ನಾನಾದರೆ, ನಾನು ನಮ್ಮ ಮನೆಯವ್ರಿಗೆ ಆಂಜನೇಯ ಸ್ವಾಮಿ ಅಂದರೆ ಸಿಕ್ಕಾಪಟ್ಟೆ ನಾವು ಇಬ್ಬರು ಪೂಜೆ ಅನ್ನೋದು ಮಾಡ್ತೀವಿ. ಅದರಲ್ಲೂ ನಾನ್ ವೆಜ್ ಊಟ ಆದರೆ ಒಂಥರ ಶಾಕ್ ಆಗ್ತಾಯಿತ್ತು ನೋಡಿ. ತುಂಬ ಕತ್ತಲಿತ್ತು ದೇವಸ್ಥಾನದೊಳಗಡೆ, ಹಂಗಾಗಿ ಕ್ಲಾರಿಟಿಗೆ ಕಾಣಿಸ್ತಾ ಇಲ್ಲ. ಇದು ಆಂಜನೇಯ ಸ್ವಾಮಿನೇ. ಎಡೆ ಸಹ ಇಟ್ಟಿದ್ದಾರೆ ನೋಡಿ, ತಂದಿರೋದನ್ನ ಪ್ಲೇಟ್ ಮುಚ್ಚಿದ್ದಾರೆ. ನಾನ್ ವೆಜ್ ಏನು ಮಾಡಿದಾರೋ ಅದೆಲ್ಲ ತಂದು ಆಂಜನೇಯನಿಗೆ ಎಡೆ ಹಾಕೋದೇ ಇದನ್ನು.
ನನಗೆ ಈ ನಂಬೋಕ್ಕೆ ಆಗ್ತಾಯಿಲ್ಲ ಈಗಲೂ, ನಂಬಲೇಬೇಕು, ಇದೇ ಸತ್ಯ. ಸಂಪ್ರದಾಯಗಳು ಮುಂಚೆಯಿಂದ ಅದು ಸಂಪ್ರದಾಯ ನೋಡಿ. ಈಗ ನಮ್ಮನೆ ದೇವ್ರದ್ದು ಹೆಂಗಪ್ಪ ಅಂದರೆ ಕರಿಯಮ್ಮ ದೇವ್ರದ್ದು ನಮ್ಮ ಮನೆ ದೇವರು, ಅದಕ್ಕೆ ನಾವು ಎಡೆ ಹಾಕೋದೇ ನಾನ್ ವೆಜ್ ಊಟ. ಈಗ ನಮ್ಮ ಮನೇಲಿ ಯಾರೋ ಮಾಡಿದ ತಪ್ಪಿಗೆ ಹಿಂದಿನ ಕಾಲದಲ್ಲಿ ಯಾವಾಗೋ ಹಿಂದಿನ ಕಾಲದಲ್ಲಿ ಯಾರೋ ಬೇಟೆಗೆ ಹೋಗ್ತಾಯಿದ್ರಂತೆ, ಅವರು ಬೇಟೆ ಸಿಕ್ಕದ ಮನುಷ್ಯರನ್ನೇನೋ ಕಡಿದು ತಿಂದಿರೋದಕ್ಕೆ ಶಾಪ ಕೊಟ್ಟಿದ್ರಂತೆ. ಅವಾಗಿನಿಂದ ನಮ್ಮ ಮನೆ ದೇವ್ರಿಗೆ ಎಡೆ ಹಾಕೋದೇ ಅದಾದರೂ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಆ ಥರ ಏನು ಮಾಡೋಕ್ಕಾಗಲ್ಲ, ಸಂಪ್ರದಾಯಗಳು ಅದನ್ನ ನಂಬಲೇಬೇಕಾಗುತ್ತೆ. ಈಗ ದೇವಸ್ಥಾನಕ್ಕೆ ಪೂಜೆ ಎಲ್ಲ ಮಾಡ್ಕೊಂಡು ಬಂದರು. ಫಸ್ಟು ಒಂದು ಸ್ವಲ್ಪ ಮುದ್ದೆ ಮಾಡಿಬಿಟ್ಟು ಅದನ್ನ ನೈವೇದ್ಯಕ್ಕೆ ತೊಗೊಂಡೋಗಿ ಪೂಜೆನ ಮಾಡಿಸ್ಕೊಂಡು ಬಂದರು. ಈಗ ಊಟಕ್ಕೆ ಅಂತೇಳ್ಬಿಟ್ಟು ಬೆಳಗ್ಗೆ ಟೊಮೊಟೊ ಬಾತ್ ಸಹ ತಿಂಡಿಗೆ ಮಾಡಿದರು. ಅದಾದಮೇಲೆ ಚಿಕನ್ ಫ್ರೈ, ಇದು ಬೋಟಿ ಫ್ರೈ, ಕುರಿ ಮಟನ್ದು ಬೋಟಿ ಫ್ರೈ, ಹಾಗೆ ಇದು ಮಟನ್ ಸಾಂಬಾರು, ಚಿಕನ್ ಫ್ರೈ, ಅನ್ನ, ಮುದ್ದೆ, ರಸಂ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಜನ, ಜನ ಅಂದ್ರಪ್ಪ ಅಷ್ಟಿಷ್ಟು ಜನ ಅಲ್ಲ, ಅದು ಹೆಂಗೆ ಪಾಪ ಎಲ್ರಿಗೂ ಅನುಸರಿಸಿ ಊಟಕ್ಕಿಟ್ಟರು ಅನ್ನೋದೇ ಅರ್ಥ ಆಗ್ತಾಯಿಲ್ಲ. ತುಂಬ ಗಂಡು ಮಕ್ಕಳೇ ಜಾಸ್ತಿ, ಸಿಕ್ಕಾಪಟ್ಟೆ ಜನ. ಅದು ಯಾವ ಥರ ಇಟ್ಟರಪ್ಪ ಊಟಕ್ಕೆ ಗೊತ್ತಿಲ್ಲ. ನಾವು ಫಸ್ಟು ಪಂಕ್ತಿಗೆ ಕೂತ್ಕೊಂಡ್ವಿ, ಯಾಕಂದರೆ ಮಹತ್ತನ್ನ ಒಬ್ಬನ್ನೇ ಬಿಟ್ಟು ಬಂದಿದ್ವಲ್ವ, ಲೇಟಾಗುತ್ತೆ ಅಂತೇಳ್ಬಿಟ್ಟು ನಾವು ಫಸ್ಟು ಊಟ ಮಾಡಿಬಿಟ್ಟು ಹೊರಟ್ಬಿಟ್ವಿ. ಜಾಸ್ತಿ ಹೊತ್ತಿರಲಿಲ್ಲ. ಮತ್ತು ಮಳೆನೂ ಅದೇ ಥರ ಬಂದುಬಿಡ್ತು. ಊಟಕ್ಕೆ ಫಸ್ಟ್ ಪಂಕ್ತಿ ಆಯಿತು, ಮಳೆ ಬಂದುಬಿಡ್ತು. ಸ್ವಲ್ಪ ಅಂದರೆ ಇರೋದಕ್ಕೆ ಜಾಗ ಅನುಕೂಲ ಚೆನ್ನಾಗಿದೆ, ಚೆನ್ನಾಗೆಲ್ಲ ರೂಮುಗಳು ಅನ್ನೋದಿದ್ದಾವೆ, ಹಂಗಾಗಿ ಅನುಕೂಲ ಚೆನ್ನಾಗೈತೆ ಮಳೆ ಬಂದ್ರೂ. ಇವರೆಲ್ಲ ನೋಡಿ ಆಂಧ್ರಳವರು, ನಮ್ಮ ಮನೆಯವ್ರಿಗೆಲ್ಲರೂ ಗೊತ್ತು, ಸುಮಾರು ಜನ ಗೊತ್ತಿದ್ರು. ಅದರಲ್ಲಿ ಇನ್ನೂ ಸುಮಾರು ಜನ ಗೊತ್ತಿರೋರನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರ ಫ್ರೆಂಡುಗಳು ಅವ್ರ ಕೈಯಲ್ಲೆಲ್ಲ ಪಂಚಾಮೃತಗಳಿದ್ವು, ಹಂಗಾಗಿ ಅವ್ರನ್ನ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಹರೀಶಣ್ಣ ಅವರೆಲ್ಲ ಇದ್ದರು ನಮ್ಮ ಮನೆಯವ್ರ ಫ್ರೆಂಡು, ಹೇಳ್ದಂಗೆ ಅವ್ರನ್ನೆಲ್ಲ ವೀಡಿಯೋದಾಗೆ ತೋರ್ಸೋಕ್ಕಾಗಲಿಲ್ಲ, ಹಾಗಾಗಿ ಮಾಡಲಿಲ್ಲ. ಊಟ ಮಾಡಿಕೊಂಡು ಬೇಗ ಬಂದುಬಿಟ್ವಿ, ಯಾಕಂದರೆ ಮಹತ್ತು ಸ್ಕೂಲಿಂದ ಬರೋದಕ್ಕೆ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅವನ್ನ ನನ್ನ ಫ್ರೆಂಡ್ ಕರ್ಕೊಬಂದಿದ್ಲು ಪೂಜಾ, ಅವ್ರ ಮನೆಯಲ್ಲೇ ಇದ್ದ ಅವ್ನು. ಮತ್ತು ನಾವು ಬಂದ ತಕ್ಷಣ ಅವನು ಟ್ಯೂಷನ್ಗೆ ಸಹ ಹೋದ. ಇದು ಹಿಂದಿನ ದಿನದ್ದು ಫ್ರೆಂಡ್ಸ್ ಕ್ಲಿಪ್ಪಿಂಗು, ಸೋಮವಾರದ್ದು. ವೀಡಿಯೋ ಮಾಡೋಣ ಅಂತೇಳ್ಬಿಟ್ಟು ಅವತ್ತು ಸ್ಟಾರ್ಟ್ ಮಾಡಿದೆ, ಆದರೆ ಯಾಕೋ ಮಾಡೋಕ್ಕೆ ಇದಾಗಲಿಲ್ಲ. ಒಂದೇ ಒಂದು ಕ್ಲಿಪ್ಪಿಂಗ್ ಇತ್ತು, ಅದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟು ಸಂಡೇ ನಾವು ಕೋಲಾರಕ್ಕೆ ಹೋಗಿದ್ವಲ್ವ, ಅಲ್ಲಿಂದ ಬರಬೇಕಾದ್ರೆ ಸೊಪ್ಪುಗಳು ತೊಗೊಬಂದಿದ್ದೆ. ಒಂದು 5 ಕಟ್ಟೆನೋ ಸೊಪ್ಪು ತಂದಿದ್ದೆ. ಸಿಕ್ಕಾಪಟ್ಟೆ ದೊಡ್ಡ ಕಟ್ಟುಗಳು, ಒಂದು ಕಟ್ಟಾಕಿ ಸಾಂಬಾರು ಮಾಡಿದರೆ ಮನೆ ಮಂದಿಗೆಲ್ಲ ಆಗುತ್ತೆ, ಅಷ್ಟು ದೊಡ್ಡ ಕಟ್ಟುಗಳು. ಅದರಲ್ಲಿ ನಾನು 5 ಕಟ್ಟು ಸೊಪ್ಪು ತೊಗೊಬಂದಿದ್ದೆ. ನಾನು ಸೊಪ್ಪುಗಳು ಜಾಸ್ತಿ ಯೂಸ್ ಮಾಡ್ತೀನಿ, ತರಕಾರಿಕಿನ್ನ ಸೊಪ್ಪು ನಾನು ಜಾಸ್ತಿನೇ ಅಂತಲೇ ಹೇಳ್ಬೋದು ಬಳಸೋದು. ಸೊಪ್ಪು ಸಾಂಬಾರು, ಬಸ್ಸಾಂಬಾರು ಜಾಸ್ತಿ ನಮ್ಮ ಮನೆಯಲ್ಲಿ, ಸೊಪ್ಪುಗಳೆಲ್ಲ ಜಾಸ್ತಿ ಹಾಕ್ಬಿಟ್ಟು ಬಸ್ಸಾಂಬಾರುಗಳ್ನ ಮಾಡ್ತೀನಿ. ಇವತ್ತು ಅಷ್ಟೇ ದೊಡ್ಡ ದೊಡ್ಡ ಕಟ್ಟು ತಬಾಕ್ಸಿ ಸೊಪ್ಪೇ 2 ಕಟ್ಟು ತೊಗೊಬಂದಿದ್ದೆ. ಹಾಗೆ ದಂಟು ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ತೊಗೊಬಂದಿದ್ದೆ. ಈಗ ಒಂದು ಕಟ್ಟು ದಂಟು ಮತ್ತು ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪು ಹಾಕಿ ಬಸ್ಸಾಂಬಾರು ಮಾಡ್ತಾಯಿದ್ನಿ. ಇನ್ನೊಂದು ಕಟ್ಟು ಹಾಗೆ ಉಳಿಸಿದ್ನಿ ಸ್ವಲ್ಪ ಪಡ್ಡುಗೂ ಮತ್ತು ಪಲಾವ್ ಮಾಡೋಣ ಅಂತೇಳ್ಬಿಟ್ಟು. ಪಲಾವ್ಗೆ ತುಂಬ ಚೆನ್ನಾಗಿರುತ್ತೆ ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ. ಹಂಗಾಗಿ ಒಂದು ಕಟ್ಟು ಎತ್ತಿಟ್ಟಿದ್ದೀನಿ. ಈಗ ದಂಟು ಸೊಪ್ಪು ಸಬ್ಬಕ್ಕಿ ಸೊಪ್ಪು ಕಟ್ ಮಾಡಿ ನೀಟಾಗೆಲ್ಲ ಚೆನ್ನಾಗಿ ತೊಳೆದಿದ್ದೀನಿ. ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಬೇಳೆ ಒಂದು 100 ಗ್ರಾಮ್ ಆಗುವಷ್ಟು ಬೇಳೆನ ತೊಳೆದ್ಬಿಟ್ಟು ನೀರು ಸಹ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನ ಈಗಲೇ ಹಾಕ್ಕೊಂಡಿದ್ದೀನಿ. ನಾನು ನುಗ್ಗೆ ಸೊಪ್ಪಿನ ಬಸ್ಸಾಂಬಾರಿಗೆ ಹಾಕ್ದಂಗೆ ಜಾಸ್ತಿ ನೀರು ಹಾಕಿ ಬೇಯಿಸೋಂಗಿಲ್ಲ ಈ ಸಾಂಬಾರಿಗೆಲ್ಲ. ನುಗ್ಗೆ ಸೊಪ್ಪಿಗೆ ಸ್ವಲ್ಪ ನೀರು ಹಾಕಿದರೆ ಒಗ್ಗರಣೆ ಇಟ್ಟುತ್ತೆ, ಹಂಗಾಗಿ ನಾವು ಜಾಸ್ತಿ ಹಾಕಿ ಮಾಡ್ತೀವಿ. ಈ ಸಾಂಬಾರಿಗೆ ಆ ಥರ ಇಲ್ಲ, ಈ ಥರ ಬಸ್ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಂಗಾಗಿ ನಾನು 1 ಲೀಟ್ರ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಈಗ ಸೊಪ್ಪು ಏನಿದೆಯೋ ಅದನ್ನೆಲ್ಲ ನೀಟಾಗಿ ತೊಳೆದಿದ್ದೀನಿ. ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಈಗ ಒಂದು 100 ಗ್ರಾಮ್ ಬೇಳೆ ಹಾಕಿದ್ನಲ್ಲ, ಎಲ್ಲ ಒಂದೇ ಸಲ ಕುಕ್ಕರ್ಗೆ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ನ ಮುಚ್ಚಿ 2 ವಿಸಲು ಕೂಗಿಸ್ಕೊಳ್ತೀನಿ. ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಇವತ್ತು ನಾನು ಈ ಸಾಂಬಾರು ಮಾಡೋ ಥರನೂ ಇರಲಿಲ್ಲ, ಯಾರು ಮಾಡ್ತಾರೆ ಬಿಡು ಅಂತ ಅನಿಸಿತ್ತು. ಮತ್ತು ಸೊಪ್ಪು ಫ್ರಿಜ್ಜಲ್ಲೇ ಇಟ್ಟರೆ ಕಳೀತೈತೆ, ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮಾಡಿದೆ. ಬೇಡ ನಾಳೆ ಮಾಡೋಣ ಅಂತ ಒಂದು ಮನಸ್ಸು, ಅಯ್ಯೋ ನಾಳೆ ಇರಲ್ಲಲ್ಲ, ಆಂಧ್ರಳ್ಗೋ ಇದಕ್ಕೆ ಹೋಗ್ಬೇಕಲ್ಲ ಊರ್ಡಿಗೆರೆಗೆ, ಮತ್ತೆ ನಾಡಿದ್ದು ಮಾಡ್ತೀನೋ ಇಲ್ಲ, ಅಷ್ಟೊತ್ತಿಗೆ ಸೊಪ್ಪು ಏನಾದರೂ ಕೆಟ್ಟೋಗ್ಬಿಟ್ರೆ ಅಂತೇಳ್ಬಿಟ್ಟು ಲಾಸ್ಟಿಗೆ ಯಾಕೋ ವೀಡಿಯೋ ಮಾಡೋಕ್ಕೂ ಮನಸ್ಸಿಲ್ಲ, ಅಡುಗೆ ಮಾಡೋಕ್ಕೂ ಮನಸ್ಸಿರಲಿಲ್ಲ. ಲಾಸ್ಟಿಗೆ ಬಸ್ಸಾಂಬಾರಿಗೆ ಇಟ್ಟು ಸೊಪ್ಪೆಲ್ಲ ಬೇಯಿಸಿದ್ದೆ. ಅಷ್ಟರಲ್ಲಿ ನನ್ನ ತಮ್ಮ ಸಹ ಫೋನ್ ಮಾಡ್ದ, ಬರ್ತಾಯಿದ್ದೀನಿ ಅಂತ. ಅವನು ಮುಂಚೆ ಹೇಳಲ್ಲ ನಮಗೆ ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ನನಗೆ ಅವಾಗ ಒಂಥರ ಸಮಾಧಾನ ಆಯಿತು, ಅಯ್ಯೋ ಬರ್ತಾಯಿದ್ದಾನಲ್ಲಪ್ಪ ಅಂತ. ಅವನಿಗೆ ಬಸ್ಸಾಂಬಾರುಗಳಂದರೆ ತುಂಬ ಇಷ್ಟ. ಅವನಿಗೆ ನಾನ್ ವೆಜ್ಗಿನ್ನ ಬಸ್ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಯ್ಯೋ ಮಾಡಿದ್ಕೂ ಸಾರ್ಥಕ ಆಯಿತು ಬಿಡಪ್ಪ, ಹೆಂಗೋ ಅವನು ಬಂದನಲ್ಲ ಅಂತ ಸಮಾಧಾನ ಆಯಿತು. ನನಗೆ ಅಲ್ಲಿವರೆಗೂ ಈ ಬಸ್ಸಾಂಬಾರು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಂದರೆ ಇದು ಸ್ವಲ್ಪ ಟೈಮ್ ಬೇರೆ ತೊಗೊಳುತ್ತಲ್ವ, ಹಂಗಾಗಿ ಯಾರು ಮಾಡ್ತಾರೆ ಬಿಡು ಅನ್ನೋ ಥರ ಇತ್ತು. ನನ್ನ ತಮ್ಮ ಬರ್ತೀನಿ ಅನ್ನೋದು ಕೇಳಿಬಿಟ್ಟು ಅವಾಗ ನನಗೂ ಒಂಥರ ಖುಷಿ ಆಗಿಬಿಡ್ತು. ಅವನಿಗೂ ಇಷ್ಟ ಅಲ್ಲ, ಹೆಂಗೂ ಬರ್ತಾಯಿದ್ದಾನೆ ಊಟ ಮಾಡ್ತಾನಪ್ಪ ಅಂತೇಳಿ ಅವಾಗ ಒಂಥರ ಇಂಟ್ರೆಸ್ಟಿಂದ ಮಾಡಿದೆ. ಆದರೆ ವೀಡಿಯೋ ಸರಿಯಾಗಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈಗ ಬಸ್ಸಾಂಬಾರೆಲ್ಲ ಮಾಡಿದ ಮೇಲೆ ಅನ್ನ ಮುದ್ದೆ ಸಹ ಮಾಡಿದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು ಮಹತ್ವನ ಕರ್ಕೊಂಡು ಸ್ಕೂಲಿಂದ. ಹಾಗೆ ನನ್ನ ತಮ್ಮ ಸಹ ಅದೇ ಟೈಮ್ಗೆ ಬಂದಿದ್ದ. ಎಲ್ರಿಗೂ ಊಟಕ್ಕಿಟ್ಟು ಅವ್ರು ಊಟ ಮಾಡಿದ್ಮೇಲೆ ನಾನು ಸಹ ಊಟ ಮಾಡಿದೆ. ಈಗ ಸಂಜೆ ಆವಾಗಲೇ ಅವ್ನು ಹೊರಡ್ತೀನಿ ಅಂತ ಹೊರಟ. ಅವ್ನು ಬಂದಾನ ಇರೋದಿಲ್ಲ, ಒಂದು 2 ಅವರ್ ಇರೋದೇ ಹೆಚ್ಚು. ಈಗ ಮಳೆ ಟೈಮ್ ಅಲ್ವಾ, ಸ್ನ್ಯಾಕ್ಸ್ ಏನಾದರೂ ತಿನ್ಬೇಕನ್ನಿಸ್ತಾ ಇರುತ್ತೆ, ಒಬ್ಬನೇ ಇರ್ತಾನೆ ಅಂತೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಖಾರದ ಮಂಡಕ್ಕಿ ಆದರೂ ಮಾಡಿಕೊಡೋಣ ಅಂತೇಳ್ಬಿಟ್ಟು ನಮ್ಮ ಮನೆಯವ್ರು ಸ್ವಲ್ಪ ಖಾರ ಬೂಂದಿ ಸಹ ತಂದಿದ್ದರು. ಅದನ್ನ ಹಾಕ್ಬಿಟ್ಟು ಒಂದು 5 ಲೀಟ್ರ್ ಆಗೋಷ್ಟು ಮಂಡಕ್ಕಿದು ಖಾರದ ಮಂಡಕ್ಕಿ ಮಾಡಿಕೊಟ್ಟಿದ್ದೆ. ಅವನು ಏನೂ ತೊಗೊಂಡೋಗಲ್ಲ, ನಾವು ಬಲವಂತ ಮಾಡಿ ಬಂದಾಗ ಸಾಂಬಾರುಗಳು, ಗೊಜ್ಜುಗಳು ಈ ಥರ ಏನಾದರೂ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡ್ತೀವಿ. ಒಬ್ಬನೇ ಇರ್ತಾನೆ, ಬೇಜಾರಾಗುತ್ತೆ, ಹೊರ್ಗಡೆ ಎಷ್ಟು ಅಂತ ತಿಂತಾನೆ ಅಂತೇಳ್ಬಿಟ್ಟು ಮನೆಯಲ್ಲೇ ನಮ್ಮ ಅಕ್ಕರ ಮನೆಗೆ ಹೋದರೆ ಅಲ್ಲೊಂದು ಸ್ವಲ್ಪ ಏನಾದರೂ ಸಾಂಬಾರು ಗೊಜ್ಜು ತೊಗೊಂಡು ಹೋಗ್ತಾನೆ. ಇಲ್ಲಿಗೆ ಬಂದರೆ ನಾನು ಸ್ವಲ್ಪ ಏನಾದರೂ ಈ ಥರ ಮಾಡಿ ಕಳಿಸ್ತೀನಿ, ಸಾಂಬಾರು ಸಹ ಮಾಡಿ ಕಳಿಸ್ತೀನಿ. ಇವತ್ತು ಬಸ್ಸಾಂಬಾರಲ್ವ, ಅವನೇನು ಬೇಡ ಅದು ಇರೋದಿಲ್ಲ ಅಂತೇಳ್ಬಿಟ್ಟು ತೊಗೊಂಡೋಗ್ಲಿಲ್ಲ. ಮತ್ತು ನಮ್ಮ ಅಕ್ಕರ ಮನೆಗೆ ಹೋಗ್ತಾನೆ ಈಗ, ಇಲ್ಲಿ ಬಂದು ನಮ್ಮ ಅಕ್ಕರ ಮನೆಗೆ ಹೋಗಿ ಹೋಗ್ತಾನೆ, ಅಲ್ಲಿ ಏನಾದರೂ ತೊಗೊಂಡು ಹೋಗ್ತಾನೆ.
ನಮ್ಮ ಮನೇಲಿ ಖಾರದ ಮಂಡಕ್ಕಿ ಮಾತ್ರ ತೊಗೊಂಡೋದ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಹಾಗೆ ಲಾಸ್ಟು ವೀಡಿಯೋದಲ್ಲಿ ಸುಮಾರು ಜನ ನನ್ನ ಕೇಳ್ತಾ ಇದ್ದೀರಾ, ಸಿಸ್ ಅವಳು ಸ್ವಾರಿನೇ ಕೇಳ್ತಾ ಇಲ್ಲ, ನೀವು ವೀಡಿಯೋ ಮಾಡಿದ್ಕೂ ವೇಸ್ಟ್ ಆಯಿತು ಅಂತೇಳ್ಬಿಟ್ಟು. ಅದು ಅವಳು ಸಣ್ಣತನ, ನಾವೇನು ಮಾಡೋಕ್ಕಾಗಲ್ಲ. ಇಷ್ಟು ನಾವು ಒಳ್ಳೆಯ ಮಾತಿನಲ್ಲಿ ಹೇಳಿದ್ರು ಅವಳು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಅವಳು ಸಣ್ಣತನ ತೋರಿಸುತ್ತಷ್ಟೇ. ಮತ್ತು ಅವಳು ವೀಡಿಯೋದಲ್ಲಿ ನೋಡಬೇಕು ಕಮೆಂಟ್ಗಳು ಹಾಕೋದು, ಅಪ್ಪ ಇನ್ನೆಂಥ ಜನಗಳಿದ್ದಾರೋ, ಅದರಲ್ಲೂ ಅವಳ ಮಕ್ಕಳ ಬಗ್ಗೆ ಮಾತಾಡಿದ್ರು ಯಾರಿಗೂ ಏನು ಅನ್ಸೋದೇ ಇಲ್ವಾ ಅಂತ ಅನಿಸ್ತು. ಅದೆಲ್ಲ ಅವಳು ದುಡ್ಡು ಕೊಟ್ಟು ಅವಳಿಗೆ ಬೇಕಾಗಿರೋರ ಹತ್ರ ಕಮೆಂಟ್ಗಳು ಮಾಡಿಸ್ಕೊಳ್ತಾ ಇದ್ದಾಳೆ ಅಷ್ಟೇ. ಅದು ಬಿಟ್ಟು ಯಾರೂ ಓನಾಗಿ ಕಮೆಂಟ್ ಮಾಡ್ತಾ ಇಲ್ಲ ಅಂತ ನನ್ನ ಅನಿಸಿಕೆ. ಅದೆಲ್ಲ ಅವಳು ಸಣ್ಣತನ ತೋರಿಸ್ಕೊಡ್ತಿದ್ರ ಮೇಲೆ ನಾವು ಏನು ಹೇಳೋಕ್ಕಾಗಲ್ಲ. ವೀಡಿಯೋ ನೋಡಿದವ್ರಿಗೆ ಧನ್ಯವಾದ.